ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. Amrutha Vaani ಚಾನಲ್ನನ್ನು ಯಾರೆಲ್ಲ ವೀಕ್ಷಣೆ ಮಾಡ್ತಾಯಿದ್ದೀರೋ ನನ್ನೆಲ್ಲ ಸ್ನೇಹಿತರಿಗೂ ನನ್ನ ನಮಸ್ಕಾರಗಳು. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ, ಏಕೆಂದರೆ ಈ ವಿಡಿಯೋವನ್ನು ನೋಡೋದ್ರಿಂದ ಗುರುವಾರ ರಾಯರ ಪೂಜೆಯನ್ನು ಹೇಗೆ ಮಾಡಬೇಕು ಮತ್ತು ನಿಮ್ಮೆಲ್ಲರಿಗೂ ತಿಳಿದ ಹಾಗೆ ಈ ಭಾನುವಾರ ಗ್ರಹಣ ಚಂದ್ರಗ್ರಹಣ ನಡೆದಿದೆ. ಈ ಚಂದ್ರಗ್ರಹಣ ನಡೆದಿರೋದ್ರಿಂದ ಪ್ರತಿಯೊಂದು ರಾಶಿಯ ಮೇಲೂ ಸಹ ತನ್ನದೇ ಆದ ದುಷ್ಪರಿಣಾಮಗಳು ಇದ್ದೇ ಇದೆ ಸ್ನೇಹಿತರೆ, ಇದ್ದೇ ಇರುತ್ತೆ. ಒಂದಷ್ಟು ರಾಶಿಗಳಿಗೆ ಬಹಳ ಹೆಚ್ಚಿನದ ಆಗಿ ತೊಂದರೆ ಇದೆ, ಉಳಿದಂಥ ರಾಶಿಗಳಿಗೆ ಅಲ್ಪ ಪ್ರಮಾಣದಲ್ಲೂ ಕೂಡ ತೊಂದರೆ ಇದ್ದೇ ಇದೆ. ನೆಗೆಟಿವಿಟಿ ಅನ್ನುವಂಥದ್ದು ಬಿದ್ದೇ ಬಿದ್ದಿರುತ್ತೆ. ಹಾಗಾಗಿ ನಾನು ಹೇಳುವಂಥ ಸಣ್ಣ ಪರಿಹಾರವನ್ನು ನೀವು ಗುರುವಾರ ಮಾಡೋದ್ರಿಂದ ರಾಯರು ನಿಮಗೆ ಅನುಗ್ರಹ ನೀಡೇ ನೀಡ್ತಾರೆ. 3 ಅಮಾವಾಸ್ಯಗಳಿಂದನೂ ಕೂಡ ಈ ಗ್ರಹಣದ ನೆಗೆಟಿವಿಟಿ ಅನ್ನೋದು ಕೆಲವೊಂದು ರಾಶಿಗಳಿಗೆ ಹೆಚ್ಚು ಕಾಣಿಸ್ಕೊಂಡಿದೆ, ಕೆಲವೊಂದು ರಾಶಿಗಳಿಗೆ ಕಡಿಮೆ ಕಾಣಿಸ್ಕೊಂಡಿರುತ್ತೆ. ಈ ರಾಶಿಗಳಿಗೆಲ್ಲ ನಮಗೆ ನೆಗೆಟಿವಿಟಿ ಅನ್ನೋದು ಹೋಗ್ಲಾಡಿಸ್ಬೇಕು ಅಂತಂದರೆ ನೀವು ರಾಯರ ಪೂಜೆ ಮಾಡಲೇಬೇಕು. ರಾಯರ ಅನುಗ್ರಹ ನಿಮಗೆ ರಾಯರು ನಮಗೆ 90 ಭಾಗ ನಮ್ಮನ್ನು ರಾಯರೇ ಪರಿಹಾರ ಮಾಡ್ತಾರೆ. ಈ ಸರಳ ಪರಿಹಾರವನ್ನು ನೀವು ಮಾಡಿಕೊಳ್ಬೇಕಾಗುತ್ತೆ. ಇದಕ್ಕೊಂದು ಸಣ್ಣ ಸರಳ ಪರಿಹಾರಕ್ಕೆ ನೀವು ದರ್ಬೆನ ತರಬೇಕಾಗುತ್ತೆ. ಮೊದಲೇ ನೀವು ಮನೇಲಿ ತಂದಿಟ್ಕೊಳ್ಳಿ ಸ್ನೇಹಿತರೆ ದರ್ಬೆಯನ್ನು. ದರ್ಬೆ ಎಲ್ಲಿ ಸಿಗುತ್ತೆ ಅಂತ ಹೇಳೋದಾದರೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಪೂಜಾ ಐಟಮ್ ಎಲ್ಲ ಸಿಗುತ್ತಲ್ಲ, ಅಲ್ಲಿ 20 ರೂಪಾಯಿಗೂ ಕೊಡ್ತಾರೆ, 30 ರೂಪಾಯಿಗೂ ಕೊಡ್ತಾರೆ. ತುಂಬ ಹಣ ಖರ್ಚು ಮಾಡಬೇಕಾಗಿಲ್ಲ. ನಾವಿಲ್ಲಿ ರಾಯರ ಹತ್ರ ಮೊರೆ ಇಡಬೇಕು. ದರ್ಬೆನ ತಂದಿಟ್ಕೊಳ್ಳಿ. ಗುರುವಾರ ಯಾವ ರೀತಿ ಪೂಜೆ ಮಾಡ್ಕೊಳ್ಬೇಕು ಅಂತಂದರೆ ನಾವು ಅವತ್ತಿನ ದಿನ ನೆಲ ಒರೆಸ್ಬೇಕಾಗುತ್ತೆ. ನೆಲ ಒರೆಸೋಕ್ಕಿಂತ ಮುಂಚೆ ನಾವು ನೀರಿಗೆ ಗಂಧ ಮತ್ತು ಅರಿಶಿನ ಹಾಕ್ಕೊಂಡು ನೀವು ನೆಲ ಒರೆಸ್ಬೇಕಾಗುತ್ತೆ. ತಲೆಗೆ ಸ್ನಾನ ಮಾಡಿ ಗುರುವಾರ ನೀವು 3 ಥರದ ಹೂವನ್ನು ತಂದಿಟ್ಕೊಳ್ಬೇಕಾಗುತ್ತೆ. ದೇವರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮೊದಲು ನೀವು ಶ್ರೀಮನ್ ಮಹಾವಿಷ್ಣುವಿನ ಪೂಜೆ ಮಾಡಬೇಕಾಗುತ್ತೆ. ಶ್ರೀ ಮಹಾವಿಷ್ಣುವಿನ ಫೋಟೋವನ್ನು ಒರೆಸ್ಕೊಂಡು ಅನಂತರ ನೀವು ಪೂಜೆಯನ್ನು ರಾಯರ ಫೋಟೋಗೆ ಪೂಜೆ ಮಾಡಬೇಕಾಗುತ್ತೆ. ಅದರ ಜೊತೆಯಲ್ಲೇ ಭಗವಂತನನ್ನು ನೀವು ನೆನೆಬೇಕಾಗುತ್ತೆ. ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ ಅಂತ ಹೇಳಿದ್ರೆ ನಮ್ಮ ಎಲ್ಲ ಕಷ್ಟಗಳು ಕೂಡ ದೂರ ಆಗುತ್ತೆ ಸ್ನೇಹಿತರೆ. ನೀವು ಈ ರೀತಿ ಮಾಡ್ಕೊಳ್ಳಿ. ಗುರುವಾರ ಅಥವಾ ಶನಿವಾರ ಈ ಪೂಜೆಯನ್ನು ಮಾಡಬೇಕಾಗುತ್ತೆ. ರಾಯರ ಪೂಜೆಗೆ 3 ಥರದ ಹೂವು, ಗೆಜ್ಜೆ ವಸ್ತ್ರ, ತುಳಸಿ ಎಲ್ಲ ನೀವು ತಂದಿಟ್ಕೊಳ್ಳಿ. ನೀವು ರಾಯರ ಮುಂದೆ 2 ಮಣ್ಣಿನ ದೀಪನ ಹಚ್ಚಬೇಕಾಗುತ್ತೆ. ಮಹಾವಿಷ್ಣುವಿನ ಫೋಟೋದ ಮುಂದೆ 1 ಮಣ್ಣಿನ ದೀಪನ ಹಚ್ಚಬೇಕಾಗುತ್ತದೆ. ಮೊದಲಿಗೆ ನೀವು ತುಳಸಿಯನ್ನು ಪೂಜೆ ಮಾಡಬೇಕಾಗುತ್ತೆ. ತುಳಸಿನ ನೀವು ಮಣ್ಣಿನ ದೀಪ ಒಂದು ದೀಪನ ಇಟ್ಟು ಪೂಜೆ ಮಾಡಿ, ಅನಂತರ ನೀವು ದೇವರ ಕೋಣೆಯಲ್ಲಿ 2 ದೀಪವನ್ನು ಹಚ್ಚಿ ಪೂಜೆ ಮಾಡಿ.
ವಿಷ್ಣುವಿನ ಫೋಟೋದ ಮುಂದೆ ಒಂದು ಮಣ್ಣಿನ ದೀಪವನ್ನು ಇಟ್ಟು ಪೂಜೆ ಮಾಡಬೇಕಾಗುತ್ತೆ. ಅದಾದಮೇಲೆ ನೀವು ಸಂಕಲ್ಪ ಮಾಡಬೇಕಾಗುತ್ತೆ. ತಕ್ಷಣ ನೀವು ಅಕ್ಷತೆಯನ್ನು ಹಿಡಿದುಕೊಂಡು ನೀವು ಸಂಕಲ್ಪ ಮಾಡ್ಕೊಳ್ಬೇಕಾಗುತ್ತೆ. ಈ ವಿಶೇಷ ಪೂಜೆ ಯಾವ ರೀತಿ ಮಾಡಬೇಕು ಅಂತಂದರೆ, ಗ್ರಹಣದ ದೋಷದ ನಿವಾರಣೆಗಾಗಿ ನಾವು ಒಂದಷ್ಟು ಪರಿಹಾರನ ಮಾಡ್ಕೊಳ್ಬೇಕಾಗುತ್ತೆ. ಇದು ವೆರಿ ಇಂಪಾರ್ಟೆಂಟ್. ನಿಮ್ಮ ಬಲಗೈಲಿ ಸ್ವಲ್ಪ ಹಳದಿ ಅರಿಶಿನ ಇಟ್ಕೊಂಡು, ಸ್ವಲ್ಪ ತುಳಸಿಯನ್ನು ಹಿಡ್ಕೊಂಡು, ಒಂದು ಹೂವನ್ನು ಹಿಡಿದುಕೊಂಡು ನೀವು ಫ್ಯಾಮಿಲಿಯಲ್ಲಿ ಯಾರೆಲ್ಲ ಇದ್ದಾರೆ ಅವರ ಹೆಸರುಗಳನ್ನು ಹೇಳ್ಕೋಬೇಕಾಗುತ್ತೆ. ಗೋತ್ರ ಮತ್ತು ಜನ್ಮ ನಕ್ಷತ್ರಗಳನ್ನು ಹೇಳ್ಕೋಬೇಕಾಗುತ್ತದೆ. ಕಂಪಲ್ಸರಿ ಇಲ್ಲ, ನಿಮಗೆ ಗೊತ್ತಿದ್ದರೆ ಹೇಳ್ಕೊಳ್ಳಿ, ಇಲ್ಲ ಅಂದರೆ ಹೆಸ್ರನ್ನ ಹೇಳ್ಕೊಳ್ಬೇಕಾಗುತ್ತೆ. ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಕೆಲವೊಬ್ಬೊಬ್ಬರಿಗೆ ಗೊತ್ತಿರಲ್ಲ. ಗೊತ್ತಿರೋರು ನೀವು ಹೆಸರು, ರಾಶಿ ನಕ್ಷತ್ರಗಳನ್ನು ಹೇಳ್ಕೊಂಡು ನೀವು ಭಕ್ತಿಯಿಂದ ಹೇಳ್ಕೋಬೇಕಾಗುತ್ತೆ. ಗ್ರಹಣದಿಂದ ಯಾವುದೇ ದೋಷಗಳು ನಮ್ಮ ಮೇಲೆ, ನಮ್ಮ ಮನೆಯ ಮೇಲೆ ತಟ್ಟಿದ್ದರೂ ಎಲ್ಲವನ್ನೂ ಸಹ ನೀವೇ ಪರಿಹಾರ ಮಾಡಬೇಕು. ಗುರುರಾಯರ ಹತ್ರ ನೀವು ಭಕ್ತಿ ಭಾವದಿಂದ, ಅನನ್ಯ ಭಕ್ತಿ ಭಾವದಿಂದ ಬೇಡ್ಕೊಂಡ್ರೆ ನೀವು ಖಂಡಿತ ರಾಯರು ಒಲಿದೇ ಒಲಿತಾರೆ, ನಿಮಗೆ ಒಳ್ಳೆಯದಾಗೇ ಆಗುತ್ತೆ. ಈ ರೀತಿ ಮಾಡ್ಕೊಳ್ಳಿ ಸ್ನೇಹಿತರೆ. ರಾಯರಲ್ಲಿ ನೀವು ಮನಸ್ಫೂರ್ತಿಯಾಗಿ ಬೇಡ್ಕೊಳ್ಬೇಕಾಗುತ್ತೆ, ಅನುಗ್ರಹ ಖಂಡಿತ ಮಾಡ್ತಾರೆ. ಆ ಅಕ್ಷತೆಯನ್ನು ನೀವು ರಾಯರ ಪಾದದ ಬಳಿ ಹಾಕಬೇಕಾಗುತ್ತೆ. ರಾಯರಿಗೆ ಧೂಪವನ್ನು ಬೆಳಗಿಸ್ಬೇಕಾಗುತ್ತೆ. ನಂತರ ನೀವು ರಾಯರ ಫೋಟೋದ ಮುಂದೆ ಅದಾದಮೇಲೆ ಸಂಕಲ್ಪ ಮಾಡಾದಮೇಲೆ ಮಣ್ಣಿನ ದೀಪಗಳನ್ನ ಬೆಳಗಬೇಕಾಗುತ್ತೆ ಸ್ನೇಹಿತರೆ. 5 ಮಣ್ಣಿನ ದೀಪ ತುಪ್ಪ ಹಾಕ್ಬಿಟ್ಟು ಬೆಳಗಬೇಕಾಗುತ್ತೆ ದೀಪಾರಾಧನೆ ಮಾಡ್ಕೊಳ್ಳೋಕ್ಕೆ. ಇದು ಟೈಮಿಂಗ್ಸ್ ಹೇಳ್ತೀನಿ ನಿಮಗೆ. 5:45ರಿಂದ 6:10ರವರೆಗೂ ನೀವು ದೀಪಾರಾಧನೆ ಮಾಡ್ಕೊಳ್ಬೇಕಾಗುತ್ತೆ. ಆ ದೀಪಾರಾಧನೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಎಂಥದೇ ಸಂಕಷ್ಟಗಳಿದ್ರೆ ಖಂಡಿತ ಪಾರಾಗ್ತೀರ. ನೀವು ಮಾಡಿ ನೋಡಿ, ನನಗೆ ಕಾಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಇದಾದಮೇಲೆ ನೀವು ವಿಷ್ಣು ಸಹಸ್ರನಾಮ ಮಾಡ್ಕೊಳ್ಬೇಕಾಗುತ್ತೆ. ಮತ್ತು ರಾಯರ ಭಜನೆ, ರಾಯರ ಸ್ತೋತ್ರಗಳನ್ನು ನೀವು ಹೇಳ್ಕೊಳ್ಬೇಕಾಗುತ್ತೆ. ಗಾಯತ್ರಿ ಮಂತ್ರವನ್ನು ಕೂಡ ಉಚ್ಚಾರಣೆ ಮಾಡ್ಬೋದು ಸ್ನೇಹಿತರೆ, ತುಂಬ ಒಳ್ಳೆಯದು. ನೀವು ಈ ಗುರುವಾರ ರಾಯರಿಗೆ ಮತ್ತು ಕೆಂಪು ಕಲ್ಸಕ್ಕರೆನ ನೈವೇದ್ಯ ಮಾಡ್ಬೋದು. ಮತ್ತು ಆ ಕೆಂಪು ಕಲ್ಸಕ್ಕರೆನ ನೀವು ನಿಮ್ಮ ಮನೆ ಪಕ್ಕದಲ್ಲಿ, ಅಕ್ಕಪಕ್ಕದಲ್ಲಿ ಚಿಕ್ಕ ಮಕ್ಕಳಿದ್ರೆ ಹಂಚಿ ನೀವು, ಅದರಿಂದನೂ ಕೂಡ ನಿಮಗೆ ಒಳ್ಳೆಯದಾಗುತ್ತೆ. ಗ್ರಹಣದಿಂದ ಯಾವುದೇ ದೋಷ ಇದ್ದರೂ ಪರಿಹಾರ ಆಗುತ್ತೆ. ಅದಾದಮೇಲೆ ತದನಂತರ ನೀವು ಹಣ್ಣುಗಳನ್ನು ನೈವೇದ್ಯ ಮಾಡಬೇಕು ಮತ್ತು ಸಿಹಿ ಭಕ್ಷ್ಯವನ್ನು ನೈವೇದ್ಯ ಮಾಡಿ ಇದಾದಮೇಲೆ ನೀವು ದರ್ಬೆಯಿಂದ ಮನೆ ದೇವರಿಗೆ ರಾಯರಿಗೂ ಕೂಡ ನೀವು ಹರಗೆಯನ್ನು ಬಿಡಬೇಕಾಗುತ್ತೆ. ನೀವು ಒಂದು ಪಂಚಪಾತ್ರೆಗೆ ತುಳಸಿ ಹಾಕ್ಕೊಂಡು ದರ್ಬೆಯನ್ನು ಎದ್ದಿ ನಿಮ್ಮ ಮನೆ ದೇವರ ಹೆಸರನ್ನು 3 ಸಾರಿ ಹೇಳ್ಕೊಳ್ಬೇಕಾಗುತ್ತೆ. 3 ಸಾರಿ ಹೇಳ್ಕೊಂಡಾದ್ಮೇಲೆ ನಿಮ್ಮ ಮನೆ ದೇವರ ಪಾದದ ಬಳಿ 3 ಸಾರಿ ಹಾಕಬೇಕಾಗುತ್ತೆ. ನಿಮ್ಮ ಮನೆ ದೇವರಿಗೆ ಅರ್ಘ್ಯ ಕೊಟ್ಟಂತೆ ಸ್ನೇಹಿತರೆ. ಅದಾದಮೇಲೆ ನೀವು ರಾಯರನ್ನು ನೆನೆದು ಓಂ ಪರಿಮಳ ಆಚಾರ್ಯ ನಮಃ ಅಂತ 3 ಸಾರಿ ಹೇಳ್ಕೊಂಡು ದರ್ಬೆಯಿಂದ 3 ಸಾರಿ ಅದ್ದಿ ಅದನ್ನು ಆರ್ಗೆ ಕೊಡುವಂಥದ್ದು ಸ್ನೇಹಿತರೆ. ಆರ್ಗ್ಯವನ್ನು ಕೊಟ್ಟಂಥವ್ರು ದಯಮಾಡಿ 3 ದಿನ ನಾನ್ ವೆಜ್ ತಿನ್ನೋಂಗಿಲ್ಲ, ಮನೇಲೂ ಕೂಡ ಮಾಡೋಂಗಿಲ್ಲ. ಆರ್ಗೆ ಕೊಟ್ಟವ್ರನ್ನ ಬಿಟ್ಟು ಬೇರೆಯವ್ರು ತಿಂದು ಹೊರಗಡೆ ತಿನ್ಬೋದು, ಮನೇಲಿ ಮಾಡೋಂಗಿಲ್ಲ ಸ್ನೇಹಿತರೆ. ಈ ಒಂದು ಸರಳ ಚಿಕ್ಕ ಪರಿಹಾರನ ಮಾಡಿಕೊಂಡು ನೀವು ನಿಮ್ಮ ಎಂಥದ್ದೇ ಕಷ್ಟ ಇದ್ದು ದೂರ ಆಗುತ್ತೆ. ನಿಮ್ಮ ರಾಶಿ ಮೇಲೆ ಯಾವುದೇ ದುಷ್ಪರಿಣಾಮಗಳು ಇದ್ರೂ ಕೂಡ ದೂರ ಆಗುತ್ತೆ. ಈ ಒಂದು ಸಣ್ಣ ಪರಿಹಾರ ಮಾಡಿಕೊಂಡು ನೀವು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬೇಡ್ಕೊಳ್ತಾ, ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು.